ನಿನ್ನಿಂದಾಗದ ಕಾರ್ಯವು ಒಂದು ಇಲ್ಲ, ನಿನ್ನಿಂದೆಲ್ಲವೂ ಸಾಧ್ಯವಯ್ಯ. ಇದುವರೆಗೂ ನನ್ನ ನಡೆಸಿದ ಎಬಿನೇಜರ್ ನೀನೇ ಅಯ್ಯ. ಇದುವರೆಗೂ ನನ್ನ ನಡೆಸಿದ ಎಬಿನೇಜರ್ ನೀನೇ ಅಯ್ಯ.
ದರಖಾಸ್ತು ಪೋಡಿ ವಿಷಯವಾಗಿ ಪತ್ರಿಕೆಯಲ್ಲಿ ಬಿತ್ತರಿಕೆಯಾದ ಕ್ಷಣದಲ್ಲೇ ಭೂದಾಖಲೆಗಳ ತಾಂತ್ರಿಕ ಸಹಾಯಕರು ಹಾಗೂ ಭೂದಾಖಲೆಗಳ ಉಪನಿರ್ದೇಶಕರು ಆದ ಸುಜಯ್ ಕುಮಾರ್ ಸರ್ ಅವರ ನೇತೃತ್ವದಲ್ಲಿ ಬರುವ ಅರಸೀಕೆರೆ, ಹೊಳೆನರಸೀಪುರ, ಅರಕಲಗೂಡು, ಚನ್ನರಾಯಪಟ್ಟಣ, ಬೇಲೂರು, ಹಾಲೂರು ಹಾಗೂ ಸಕಲೇಶಪುರ ಮತ್ತು ಹಾಸನ ಕಚೇರಿಗಳಲ್ಲಿ ಕೆಲಸವನ್ನು ನಿರ್ವಹಣೆ ಮಾಡುವ ಕಾರ್ಯದ ಒಂದು ನೋಟ ಇದಾಗಿದೆ. ದಿನಾಂಕ ಮೂವತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಅರಸೀಕೆರೆಯಲ್ಲಿ ರೈತರಿಗೆ ದರಖಾಸ್ತು ದುರಸ್ತಿ ಆಗಿ ಬಂದಿರುವ ಪಹಣಿಯನ್ನು ರೈತರಿಗೆ ಬಿತ್ತರಿಸುವ ಸಲುವಾಗಿ ಭೂದಾಖಲೆಗಳ ಉಪನಿರ್ದೇಶಕರು ಆದ ಸುಜಯ್ ಕುಮಾರ್ ಸರ್ ರವರ ಸಿಬ್ಬಂದಿ ವರ್ಗವು ಕೆಲಸದಲ್ಲಿ ಕಾರ್ಯಪ್ರವೃತ್ತವಾಗಿರುವ ಒಂದು ನೋಟ ನಿಮಗಾಗಿ.
ನೀವು ಸರ್ವೇರ್ಸ್ ಬನ್ನಿ ಈ ಕಡೆಗೆಲ್ಲ.
ಬಂದ್ರ ಎಲ್ಲ ಅದು.
ಸಾಹೇಬ್ರ ಜೊತೆ ಫೋಟೋ ತೆಗ್ಸ್ಕೊಳ್ಳೋದು ಎಲ್ಲಿ ಸಿಗುತ್ತೆ ಅವಕಾಶ?
ಬರಲ್ಲ,
ಬನ್ನಿ.
ಫೋಟೋ ತೆಗಿ.
ತೆಗಿಯಪ್ಪ. ಹಿಂಗ್ ತೆಗೀರಿ, ಹಿಂಗೆ.
ಹಿಂಗ್ ಉಲ್ಟಾ
ದೂರ ನಿಂತ್ಕೊಳ್ಳಿ.
ಏನಿದ್ರು ನಾನು ಚೆನ್ನಾಗಿ ಬರ್ಬೇಕು ನೋಡಪ್ಪ.
ನಂಬಿದ್ರೆ ಕೆಲಸ ಆಗುತ್ತೆ.
ತಿಮ್ಮರಾಜು ಒಳ್ಳೆ ಆನ್ಸರ್ ನಮ್ಗೆ. ತಿಮ್ಮರಾಜ ಒಳ್ಳೆ ಆನ್ಸರ್. ನಿನ್ನೆ ಮೊನ್ನೆಯಿಂದೆಲ್ಲ ಫುಲ್ ಆಕ್ಟಿವ್ ಆಗಿ ಇವರು ಮತ್ತೆ ನಮ್ಮ ಎಲ್ಲ ಸಿಗ್ನೇಚರ್ ಇರುತ್ತದೆ.
ತಿಮ್ಮೇಗೌಡರು. ಸಿಂಗಲ್ ಪೇಜ್ ಅಷ್ಟೇ.
ಒಂದು ಸಿಂಗಲ್ ಪೇಜ್ ಆರ್ಡರ್ ಬರುತ್ತೆ. ಇದು ಬಂದ್ಮೇಲೆ ನಮ್ಮ ಸರ್ವೇಯರ್ಸು ಅನುಬಂಧ ಎರಡು ಅಂತ ಕೊಡ್ತೀವಿ ಸರ್. ಅಳತೆ ಮಾಡಿ ಯಾರ್ಯಾರಿದ್ದಾರೆ, ಅವ್ರ ಎಂಜಾಯ್ಮೆಂಟ್ ಅಲ್ಲಿ ಎಷ್ಟಿದ್ದಾರೆ, ಇದನ್ನ ನಾವು ವಾಪಸ್ ತಹಶೀಲ್ದಾರ್ ಕೊಡ್ತೀವಿ. ಸೊ ಇದರಲ್ಲಿ ಏನು ಹೆಚ್ಚು ಕಮ್ಮಿ ಇಲ್ಲದೆ ಇರೋದ್ರಿಂದ ತಹಶೀಲ್ದಾರ್ ಮತ್ತೆ ಆದೇಶ ಬೇಕಾಗಿಲ್ಲ ಸರ್. ಡೈರೆಕ್ಟ್ ದುರಸ್ತಿ ಮಾಡಿದ್ದೀವಿ ಸರ್. ದುರಸ್ತಿ ಮಾಡಿ ನಾನು ಸೈನ್ ಹಾಕಿ.
ಸ್ಟಾಪ್ ಮಾಡಲಾ?
ಈಗ ಗ್ರಾಂಟ್ಗೂ ಈಗ ಪೊಸಿಷನ್ಗೂ ಏನಾದ್ರು ವೇರಿಯೇಷನ್
ಪುಷವನ
ವೇರಿಯೇಷನ್ ಇದೆ ಈ ಪರ್ಟಿಕ್ಯುಲರ್ ಕೇಸಲ್ಲಿ.
ಮತ್ತೆ ಕೊಡ್ಲಾ?
ಬಂದ್ರೆ ಮತ್ತೆ ವಾಪಸ್ ಹೋಗುತ್ತೆ.
ಹ್ಞೂ, ನಂಗೆ ಹಂಗೆ ಕೇಳ್ತಿದ್ಯಾ?
ಬಂದ್ರೆ ಮತ್ತೆ ಈ ಅನುಬಂಧ ಎರಡು ತಹಶೀಲ್ದಾರ್ಗೆ ಹೋಗುತ್ತೆ.
ಮತ್ತೆ ವಾಪಸ್ ಹೋಗೋದು ಬೇಕಾಗಿಲ್ಲ.
ಇಲ್ಲ, ನಾವು ಅಳತೆ ಮಾಡಿ ಕೊಟ್ಟಿರ್ತೀವಿ.
ಹಾ.
Then tahsildar has to pass an order keeping in incorporate.
If there is difference, if there is no difference, ಇಲ್ಲೇ ಇಲ್ಲಿಗೆ ಮುಗ್ದೋಗುತ್ತೆ.
ಸರ್, ಅದನ್ನು ನಾವು ಸಿಂಪ್ಲಿಫೈ ಮಾಡಿದ್ದೀವಿ sir. Even if there is a difference, ತಾವು ಲಾಸ್ಟ್ ಮೀಟಿಂಗ್ ಅಲ್ಲಿ ತಾವು ಡೈರೆಕ್ಷನ್ ಕೊಟ್ಟಾಗೆ ಅದು ಒಂದು ಮಾದರಿ ಆದೇಶನೇ ಕೊಟ್ಟಿದ್ದೀರಿ ಸರ್. ಅದರ ಅಂತಾನೆ ಆದೇಶ ಆಗ್ತೀವಿ, ಮತ್ತೆ ಇಮಿಡಿಯೇಟ್ ಆಗಿ ಬಂದ್ಬಿಡುತ್ತೆ.
ಸರ್, ಸಭಾ ಕಾರ್ಯಕ್ರಮ ಇನ್ನೇನು ಪ್ರಾರಂಭ ಆಗ್ತದೆ.
ಟೈಮ್ ಲೈನ್ ಎಲ್ಲ ಕೊಟ್ಟಿದ್ದೀವಿ.
ದಯವಿಟ್ಟು ಬಂದು ಎಲ್ಲ ವೇದಿಕೆ ಹತ್ರ, ವೇದಿಕೆ ಮುಂಭಾಗದಲ್ಲಿ ನಿಮಗೋಸ್ಕರ ಆಸನ ಇರುವಂತ ಆಸನದಲ್ಲಿ ಸ್ವೀಕರಿಸಬೇಕು.
ಇದು ನೆಕ್ಸ್ಟ್ ಸರ್, ಅಲ್ಲಿಂದ ಎ ಡಿ ಎಲ್ ಆರ್ ಆಫೀಸಲ್ಲಿ ಸರ್ವೆ ರೆಕಾರ್ಡ್ಸ್ ನಾವು ಪ್ರಿಪೇರ್ ಮಾಡ್ತೀವಿ.
ದಯವಿಟ್ಟು ಬಂದು ಕೂತ್ಕೊಳ್ಳಿ ಸರ್ ಎಲ್ಲರೂ.
ಅಳತೆಗೆ ನೋಟಿಸ್ ಕೊಡ್ತೀವಿ ಫಸ್ಟ್.
ಎಲ್ಲರೂ ಇನ್ನು ಕೆಲವೇ ನಿಮಿಷಗಳಲ್ಲಿ.
ನೋಟಿಸ್.
ಸಚಿವರಿಗೆ ಅರಸೀಕೆರೆ ವಿಧಾನಸಭಾ ಕ್ಷೇತ್ರದ ಜನತೆಯ ಪರವಾಗಿ ಅತ್ಯಂತ ಗೌರವಪೂರ್ವಕವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಪೋಡಿ ದುರಸ್ತಿ ಸರಳೀಕೃತ ಕಾರ್ಯವಿಧಾನದ ವಿದ್ಯುಕ್ತ ಚಾಲನೆಗೆ ಆಗಮಿಸಿರುವ ಕರ್ನಾಟಕ ಘನ ಸರ್ಕಾರದ ಮಾನ್ಯ ಕಂದಾಯ ಸಚಿವರನ್ನ ತಮ್ಮೆಲ್ಲ ಚಪ್ಪಾಳೆಗಳ ಮುಖಾಂತರ ವೇದಿಕೆಗೆ ಬರಮಾಡ್ಕೊಳ್ಬೇಕು ಅಂತ ಹೇಳಿ ನಿಮ್ಮನ್ನ ಕೋರ್ಕೊಳ್ತಾ ಇದ್ದೇನೆ. ಈ ವೇದಿಕೆಗೆ ಕರ್ನಾಟಕ ಘನ ಸರ್ಕಾರದ ಗೃಹ ಮಂಡಳಿಯ ಅಧ್ಯಕ್ಷರು, ಸನ್ಮಾನ್ಯ ಶಾಸಕರು ಶ್ರೀಯುತ ಕೆ ಎಂ ಶಿವಲಿಂಗೇಗೌಡ ಸಾಹೇಬರನ್ನ ವೇದಿಕೆಗೆ ಬರಮಾಡ್ಕೊಳ್ತಾ ಇದ್ದೇವೆ. ದರಖಾಸ್ತು ಪೋಡಿ ಸರಳೀಕೃತ ಕಾರ್ಯವಿಧಾನದ ವಿದ್ಯುಕ್ತ ಚಾಲನೆಯನ್ನ ರಾಜ್ಯದಲ್ಲಿಯೇ ಮೊಟ್ಟ ಮೊದಲನೇ ಬಾರಿಗೆ ಪೋಡಿ ಕಾರ್ಯವಿಧಾನದ ನಂತರದಲ್ಲಿ ರೈತರಿಗೆ ಪೋಡಿ ದಾಖಲೆ ಮತ್ತು ಪಹಣಿಯನ್ನ ವಿತರಿಸ್ತಕ್ಕಂತಹ ಕಾರ್ಯವನ್ನ ಇಡೀ ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಹಾಸನ ಜಿಲ್ಲೆಯ ಅರಸೀಕೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಈ ದಿನ ನಡೆಸಲಾಗ್ತಾ ಇದೆ.
ಕಂದಾಯ ಇಲಾಖೆಯ ಸಾರ್ವಜನಿಕರಿಗೆ ನೀಡಲಾಗುವಂತಹ ಪ್ರತಿಯೊಂದು ಸೇವೆಯಲ್ಲಿ ಪಾರದರ್ಶಕತೆ ಮತ್ತೆ ತಂತ್ರಜ್ಞಾನದ ಸ್ಪರ್ಶವನ್ನ ನೀಡಿದಂತಹ ಹೆಗ್ಗಳಿಕೆ ಹೊಂದಿರುವ ನಮ್ಮ ನಿಮ್ಮೆಲ್ಲರ ಮಾನ್ಯ ಸಚಿವರು ಕ್ಲಿಷ್ಟಕರ ಕಾರ್ಯವಿಧಾನಗಳನ್ನ ಸುಧಾರಣೆ ತಂದು ಪೋಡಿ ದುರಸ್ತಿ ಕಾರ್ಯದಲ್ಲಿ ಅತ್ಯಂತ ಸರಳ ವಿಧಾನವನ್ನ ಅಳವಡಿಸುವ ಮೂಲಕ ದರಖಾಸ್ತು ಜಮೀನುಗಳ ದುರಸ್ತಿ ಮಾಡುವ ಕಾರ್ಯಕ್ಕೆ ನಾಂದಿ ಹಾಡಿದ್ದಾರೆ. ಈ ಮಹತ್ವಾಕಾಂಕ್ಷೆಯ ಕಾರ್ಯಕ್ರಮ ಈ ದಿನ ಅರಸೀಕೆರೆ ವಿಧಾನಸಭಾ ಕ್ಷೇತ್ರದ ಬಾಗೇವಾಳು ಗ್ರಾಮದಲ್ಲಿ ಜರುಗ್ತಾ ಇರ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಸುದೈವ ಹಾಗೂ ಈ ವಿಧಾನಸಭಾ ಕ್ಷೇತ್ರದ ಹೆಗ್ಗಳಿಕೆ ಅಂತ ಹೇಳಿ ಹೇಳ್ತಾ ಈ ಒಂದು ಮಹತ್ವಾಕಾಂಕ್ಷೆಯ ಕಾರ್ಯಕ್ಕೆ ಚಾಲನೆ ನೀಡುವ ಕಾರ್ಯಕ್ರಮದ ಚಾಲನೆಯನ್ನ ಪ್ರಾರ್ಥನೆಯ ಮುಖಾಂತರ ನೀಡಲಾಗ್ತಾ ಇದೆ. ಶ್ರೀ ವಿಷ್ಣುವರ್ಧನ್ ರವರು ನಾಡಗೀತೆಯ ಮುಖಾಂತರ ಕಾರ್ಯಕ್ರಮದ ಚಾಲನೆಯನ್ನ ನೀಡಬೇಕು ಅಂತ ಕೋರ್ಕೊಳ್ತಾ ಇದ್ದೇನೆ. ಸಾರ್ವಜನಿಕರು ದಯಮಾಡಿ ನಾಡಗೀತೆಗೆ ಎದ್ದು ನಿಂತು ಗೌರವ ಸೂಚಿಸಬೇಕು ಅಂತ ಹೇಳಿ ನಿಮ್ಮಲ್ಲಿ ಕೋರ್ತಾ ಇದ್ದೇನೆ.
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನ ವೇಷ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ ಪಂಪನ ಕುಮಿಪತಿ ಜನ್ನ, ಕುಮಾರ ವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯ ರಾಮ, ನಾನಕ ರಾಮಾನಂದ ಕಬೀರರ್ ಭಾರತ ಜನನಿಯ ತನುಜಾತೆ. ತೈಲಪ ಹೊಯ್ಸಳರಾಳಿದ ನಾಡೆ, ಕಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯ ವರರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಣ್ಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನ ಉದ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಕಾಯಕ ವೈಣಿಕರ ರಾಮ, ಕನ್ನಡ ನುಡಿ ಕುಣಿದಾಡುವ ಗೇಹ.
ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ನಾಡಗಿ.
ತಮ್ಮ ತಮ್ಮ ಕೂತ್ಕೋ ಸ್ವಲ್ಪ. ಆಯ್ತು ಕೂತ್ಕೋ, ಆಯ್ತು. ನಿನ್ನಂಗೆ ಎಲ್ಲರೂ ಬಂದಿದ್ದಾರೆ, ಕೂತ್ಕೋ ಸ್ವಲ್ಪ. ನೀನೊಬ್ಬನೇ ಅಲ್ಲ ಇಲ್ಲಿರೋದು. ಒಳ್ಳೆ ಮಾತಲ್ಲಿ ಹೇಳಿದ್ರೆ ಕೇಳಿಸ್ಕೋಬೇಕು. ಏನು ಪಡ್ಡೆ ಐಕ್ಳು ಅಂತ ಏನ್ ಬೇಕೋ ಮಾತಾಡೋದಲ್ಲ. ಸಭೆಗೆ ಒಂದು ಗೌರವ ಇದೆ. ಇರೋರೆಲ್ಲ ರೈತರೇ, ಇಲ್ಲಿ ಯಾರು ಕಾರ್ಗಳವ್ರು ಯಾರು ಇಲ್ಲ, ಎಲ್ಲ ಬಂದಿರೋರೆಲ್ಲ ಪಂಚೆಗಳವ್ರೆ. ಕೂತ್ಕೋ, ನೀನೇ ಪ್ಯಾಂಟ್ ಹಾಕೊಂಡ್ ಬಂದಿರೋದು. ಸಂಸದರು ಇದ್ದಾರೆ, ಹಾಗೆ ನಮ್ಮ ಸರ್ವೆ ಇಲಾಖೆ ಆಯುಕ್ತರು ಮಂಜುನಾಥ್ ಅವರು, ಜಿಲ್ಲಾಧಿಕಾರಿಗಳು ಸತ್ಯಭಾಮ ಅವರು, ಹಾಗೆ ನಮ್ಮ ಡಿ ಡಿ ಎಲ್ ಆರ್ ಸುಜಯ್ ಅವರು ಇದ್ದಾರೆ, ಎ ಸಿ ಒಗಳಿದ್ದಾರೆ, ಹಾಗೆ ನಮ್ಮ ಸರ್ವೆ ಇಲಾಖೆ ಜಾಯಿಂಟ್ ಡೈರೆಕ್ಟ್ರು ಪ್ರಕಾಶ್ ಅವರು ಇದ್ದಾರೆ, ಎಲ್ಲ ಎ ಸಿಗಳು, ತಹಶೀಲ್ದಾರರು, ಅಧಿಕಾರಿಗಳು, ನಮ್ಮ ಸರ್ವೆ ಇಲಾಖೆ ಅಧಿಕಾರಿಗಳು, ಕಂದಾಯ ಇಲಾಖೆ ಅಧಿಕಾರಿಗಳು, ತಾವು ಎಲ್ಲ ರೈತ ಬಂಧುಗಳು ಆಗಮಿಸಿದಿರಿ, ಅನೇಕ ಮುಖಂಡರು ಆಗಮಿಸಿದಿರಿ, ಪ್ರಚಾರ ಮಾಧ್ಯಮದ ಸ್ನೇಹಿತರು ಕೂಡ ಎಲ್ಲರೂ ಬಂದಿದ್ದೀರಾ. ಬಹಳ ಸಂತೋಷ ತಾವೆಲ್ಲ ಬಂದು ಇವತ್ತು ಈ ಒಂದು ಸರಳ ಕಾರ್ಯಕ್ರಮ ಇದು. ಇದು ಯಾವುದೋ ದೊಡ್ಡ ಭವನದಲ್ಲಿ ಮಾಡಿಲ್ಲ, ಆಡಿಟೋರಿಯಂ ಅಲ್ಲಿ ಮಾಡಿಲ್ಲ, ರೈತರ ಹೊಲದಲ್ಲಿ ಮಾಡಿರುವ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಬಂದಿದ್ದೀರಾ, ತಮಗೆ ಧನ್ಯವಾದಗಳು. ಬರೋದು ಸ್ವಲ್ಪ ತಡ ಆಯಿತು. ನಾನು ಶಿವಲಿಂಗೇಗೌಡರು ಬೇರೆ ಅರಸೀಕೆರೆ ಟೌನಲ್ಲಿ ಹೋಗ್ಬೇಕು ಅಂತ ಆದರೂ ಬರೋದು ನಾನು ತಡ ಆಗಿದೆ. ತಡವಾಗಿ ಬಂದಿದ್ದಕ್ಕೆ ಕ್ಷಮೆಯನ್ನು ಕೇಳ್ತಾ, ಇವತ್ತು ರಾಜ್ಯದಲ್ಲಿ ಈ ದರಖಾಸ್ತು ಜಮೀನುಗಳು ಮಂಜೂರಾಗಿರುವಂತಹದನ್ನ ದುರಸ್ತ್ ದರಖಾಸ್ತು ಪೋಡಿ ಅಭಿಯಾನ ಈ ಊರಿನಿಂದ ಇವತ್ತು ಚಾಲನೆಯನ್ನ ಕೊಡೋದಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಈ ದರಖಾಸ್ತಲ್ಲಿ ಮಂಜೂರಾಗಿರೋದು ಪೋಡಿ ಮಾಡುವಂತ ಕೆಲಸ ಯಾಕೆ ಚಾಲನೆ ಕೊಡಬೇಕಾಗಿ ಬಂತು ಅನ್ನೋದು ಪ್ರಶ್ನೆ. ನಮ್ಮ ರಾಜ್ಯದಲ್ಲಿ ಅನೇಕ ಕಾನೂನುಗಳು, ಅದು ಈ ಉಳುವವನಿಗೆ ಭೂಮಿ ಅಂತ ನಾವು ಅದನ್ನ ಹಿಂದೆ ಸಾಗುವಳಿ ಮಾಡೋರ್ಗೆ ಗೇಣಿ ಕಾನೂನಲ್ಲಿ ಅವ್ರಿಗೆ ಜಮೀನನ್ನ ಕೊಟ್ಟಿದ್ದೇವೆ. ಅದಕ್ಕೆ ಹಿಂದೆ ಅನೇಕ ಸರ್ಕಾರಿ ಜಮೀನುಗಳಲ್ಲಿ ಸರ್ಕಾರ ರೈತರಿಗೆ ಜಮೀನುಗಳನ್ನ ಮಂಜೂರು ಮಾಡಿದೆ. ಅದಾದ್ಮೇಲೆ ನಾವು ಈ ಸರ್ಕಾರಿ ಜಮೀನುಗಳ ಅಕ್ರಮ ಸಾಗುವಳಿಯನ್ನ ಸಕ್ರಮೀಕರಣ ಮಾಡೋದು, ರೆಗ್ಯುಲರೈಸೇಷನ್ ಆಫ್ ಅನ್ಆಕ್ಯು ಅನ್ಆಥರೈಸ್ಡ್ ಆಕ್ಯುಪೇಷನ್, ಇದನ್ನ ಮುಖಾಂತರ ಬಗರ್ ಹುಕುಂ ಸಮಿತಿಗಳಲ್ಲಿ ಲಕ್ಷಾಂತರ ಜನಕ್ಕೆ ನಾವು ರೈತರಿಗೆ ಜಮೀನುಗಳನ್ನ ಮಂಜೂರು ಮಾಡಿದ್ದೇವೆ. ಈ ತರ ಸುಮಾರು ಇನಾಮ್ ಅಬಾಲಿಷನ್ ಅಲ್ಲಿ ಅಲ್ಲಿ ಇಲ್ಲಿ ಗೇಣಿಯಲ್ಲಿ ಸುಮಾರು ರೈತರಿಗೆ ಒಂದು ಐವತ್ತು ವರ್ಷದಿಂದ ಜಮೀನುಗಳನ್ನ ಮಂಜೂರು ಮಾಡಿಕೊಂಡು ಬಂದಿದ್ದೇವೆ. ಜಮೀನು ಮಂಜೂರು ಮಾಡೋದ್ರಲ್ಲಿ ನಮಗೆ ಇರೋ ಉತ್ಸಾಹ, ಆ ಜಮೀನು ಯಾವ ರೈತರಿಗೆ ಮಂಜೂರು ಮಾಡಿ ಕೊಟ್ಟಿದ್ದೀವಿ ಅವ್ರಿಗೆ ಎಲ್ಲಾ ದಾಖಲೆಗಳನ್ನು ಪಕ್ಕಾ ಮಾಡಿಕೊಡ್ಬೇಕು ಅನ್ನೋಷ್ಟೊತ್ತಿಗೆ ಆ ಉತ್ಸಾಹ ಹೋಗ್ಬಿಟ್ಟಿರ್ತದೆ. ಎಲ್ಲರಿಗೂ ನಾವು ರೆಸೊಲ್ಯೂಷನ್ ಮಾಡಿ ಒಂದೇನೋ ಒಂದು ಪತ್ರ ಅವ್ರ ಕೈ ಕೊಡೋವರೆಗೂ ಬಹಳ ಖುಷಿಯಾಗಿ ಮಾಡ್ತೀವಿ. ಕೊಟ್ಟ ಮೇಲೆ ಆ ಜಮೀನ್ಗೆ ಅವ್ರಿಗೊಂದು ಸರ್ವೆ ಸ್ಕೆಚ್ ಮಾಡಬೇಕು. ಸ್ಕೆಚ್ ಮಾಡಿ ಅವ್ರಿಗೆ ಹೊಸ ನಂಬರ್ ಕೊಟ್ಟು ಅವ್ರದೇ ಆದಂತ ಪಾಣಿ ಮಾಡಿಕೊಡ್ಬೇಕು ಅನ್ನೋದ್ರ ಕಡೆಗೆ ಗಮನ ಕೊಡೋದೇ ಇಲ್ಲ ನಾವು. ಯಾವುದೋ ಒಂದು ಬಗರ್ ಹುಕುಮಲ್ಲಿ ಒಂದು ಸಾಗುವಳಿ ಚೀಟಿ ಕೊಟ್ಬಿಟ್ರೆ ಅಲ್ಲಿಗೆ ಮುಗ್ದೋಯ್ತು ನಮ್ಮ ಕೆಲಸ ಅಂತ. ಈ ತರ ಆಗಿ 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 ಏನಾಗಿದೆ, ರಾಜ್ಯದಲ್ಲಿ ಒಂದು ಇಪ್ಪತ್ತಿಪ್ಪತ್ತೈದು ಲಕ್ಷ ಮಂಜೂರಾಗಿರೋ ಜಮೀನುಗಳು ಇವತ್ತುವರೆಗೂ ಕೂಡ ದುರಸ್ತ ಆಗಿಲ್ಲ. ಇಪ್ಪತ್ತಿಪ್ಪತ್ತೈದು ಲಕ್ಷ ಜಮೀನುಗಳು ಅಂತಂದ್ರೆ ಯಾವ ಕಾಲದಲ್ಲಿ ಮಂಜೂರಾಗಿರೋವು? ಇವತ್ತು ಈ ಊರಲ್ಲಿ ಕೊಡ್ತಾ ಇರೋದು ಮಂಜೂರಾಗಿ ಇಪ್ಪತ್ತೈದು ವರ್ಷ ಆಗಿದೆ. ಎಷ್ಟು? ಇಪ್ಪತ್ತೈದು ವರ್ಷ ಆಗಿದೆ, ಇವತ್ತಿಗೆ ದುರಸ್ತಿ ಆಗ್ತಾ ಇದೆ. ಬೇರೆ ಊರುಗಳಲ್ಲಿ ಮೂವತ್ತು ವರ್ಷ ನಲವತ್ತು ವರ್ಷ ಆಗಿದೆ, ಇವತ್ತಿಗೂ ದುರಸ್ತ ಆಗಿಲ್ಲ. ನಲವತ್ತೈವತ್ತು ವರ್ಷ ಹಿಂದೆ ಕೊಟ್ರೆ ಇವಾಗ ಮೂರನೇ ತಲೆಮಾರಿಗೆ ಬಂದಿದ್ದಾರೆ. ಕರೆಕ್ಟಾ? ಮೂರನೇ ತಲೆಮಾರು ಬಂದ್ರು ಅವ್ರ ಜಮೀನುಗಳಿಗೆ ದಾಖಲೆ ಪಕ್ಕ ಆಗಿಲ್ಲ. ಇನ್ನ ಹಿಂದೆ ಒಬ್ಬರಿಗೆ ಕೊಟ್ಟಿದ್ವಿ, ಯಾರೋ ನರ್ಸೈನ್ಗೆ. ನರ್ಸೈನ್ಗೆ ಮೂರ್ ಜನ ಮಕ್ಕಳು. ಆ ಮೂರ್ ಜನ ಮಕ್ಕಳಿಗೆ ಇವತ್ತು ಒಬ್ಬೊಬ್ಬರಿಗೆ ಎರಡೆರಡು ಅಂತ ತಗೊಂಡ್ರು ಕೂಡ ಆರು ಜನ ಮಕ್ಕಳಾಗವ್ರೆ. ಸೊ ಮೂರ್ ಜನ ಮಕ್ಕಳು ಅಂದ್ರೆ ಅವ್ರಿಗೆ ಗಂಡ ಹೆಂಡತಿ, ಅವ್ರಿಗೆ ಇನ್ ಮೂರ್ ಜನ ಆರ್ ಜನ ಮಕ್ಕಳು ಅಂದ್ರೆ ಅವ್ರಿಗೆ ಗಂಡ ಹೆಂಡತಿ ಎಲ್ಲ ಸೇರ್ಸಿದ್ರೆ ಒಂದು ಜಮೀನ್ ಮೇಲೆ ಬಹುಶಃ ಹತ್ತು ಹದಿನೈದು ಜನ ಅವಲಂಬಿತರಾಗಿದ್ದಾರೆ. ಕರೆಕ್ಟಾ? ಹೌದಾ? ನಾನು ಹೇಳೋ ಲೆಕ್ಕಾಚಾರ ಇದೆಯಾ? ಅಂತವ್ರು ಯಾರನ್ನ ಇದ್ದೀರಾ ಇಲ್ಲಿ? ಹಾ, ಇವತ್ ಹಾ ಅಣ್ತಮ್ಮಂದರಿಗೆ ಭಾಗನೇ ಆಗಲ್ಲ ಇದು. ಯಾಕೆ ಅಂದ್ರೆ ಅವ್ರ ಅಪ್ಪನಿಗೆ ದುರಸ್ತ ಆಗಿಲ್ಲ, ಇನ್ನು ಅಣ್ತಮ್ಮಂದ್ರೆ ಎಲ್ಲಿಂದ ಭಾಗ ಮಾಡ್ಕೊಳ್ಳೋದು? ಸರಿನಾ?
ಹಿಂಗಾಗಿ ಇಪ್ಪತ್ತಿಪ್ಪತ್ತೈದು ಲಕ್ಷ ಜಮೀನುಗಳು ಅಂದ್ರೆ ಒಂದು ಜಮೀನ್ ಮೇಲೆ ಕನಿಷ್ಠ ಐದಾರು ಜನ ಅಂದ್ರೆ ಎಷ್ಟು ಜನ ಈ ರಾಜ್ಯದಲ್ಲಿ ಸಿಕ್ಕಾಕೊಂಡವ್ರೆ ಈ ಸಮಸ್ಯೆಯಲ್ಲಿ? ಅಲ್ಲಿಗೆ ಒಂದು ಕೋಟಿಗಿಂತ ಹೆಚ್ಚು ಜನ ಜಮೀನುಗಳು ದುರಸ್ತಾಗದೆ ಬಾಕಿ ಉಳಿದಿದೆ. ಕರೆಕ್ಟಾ? ಇನ್ ಕೆಲವು ಮನೆಗಳಲ್ಲಿ ನಾನು ಐದು ಅಂತ ಲೆಕ್ಕ ಹಿಡ್ದೆ, ನಾಲ್ಕು ಅಂತ ಲೆಕ್ಕ ಹಿಡ್ದಿದ್ದೀನಿ. ಆದ್ರೆ ಕೆಲವು ಮನೆಗಳಲ್ಲಿ ಐದು ಹತ್ತು ಜನ ಇದ್ದಾರೆ. ಅವ್ರು ಹೇಳ್ದಂಗೆ ಅಣ್ತಮ್ಮಂದಿರುಗಳು ತಲೆ ಹೊಡ್ಕೊಳ್ಳೋ ಮಟ್ಟಕ್ಕೆ ಬಂದವರು. ಯಾಕೆ ಅಂದ್ರೆ ದುರಸ್ತ್ ಆಗಿಲ್ಲ. ಇವ್ರಿಗೆಲ್ಲ ಯಾರು ದುರಸ್ತ್ ಮಾಡ್ಕೊಡ್ಬೇಕಾಗಿತ್ತು? ಸರ್ಕಾರ ಮಾಡ್ಕೊಡ್ಬೇಕಾಗಿತ್ತು. ಆದ್ರೆ ಅದೇ.
ಊರೇ ಹೆತ್ತ ಮಗ ನಿಂದು ಎಂಥ ತ್ಯಾಗ, ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ. ಕೊಡಲಿ ಏಟ ತಿಂದು ನೆರಳ ನೀಡೋ ಮರ, ನಿಂದು ಕಾಲ ಮುಗಿದರು ನಿಲ್ಲದು ಅಧ್ಯಾಯ. ಪುಣ್ಯಾತ್ಮ ಪುಣ್ಯಾತ್ಮ ನೀನಯ್ಯ ಪುಣ್ಯಾತ್ಮ. ಮಂಡಲ್ಲಿ ನಿನ್ನದೇ ಶ್ರೇಷ್ಠ ಕಥೆ, ಶ್ರೀಮಂತ ನೀನಯ್ಯ. ನಿಂದು ತಾಯಿ ಗುಣ ತೀರೋದಿಲ್ಲ ಋಣ, ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ. ತಾನು ನೋವಾ ನುಂಗಿ ಜೀವ ನೀಡೋ ಮಗ, ನಿನ್ನ ಪಡ್ಕೊಂಡಿದ್ದೆ ಪುಣ್ಯ ಕಣಯ್ಯ.